ಈ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ಕರೆಂಟ್ ಅಫೇರ್ಸನ್ನು ನೋಡೋಣ. ಮೊದಲನೇದಾಗಿ ಅಮೋನಿಯಾ, ಗ್ರೀನ್ ಅಮೋನಿಯಾ, ಹಸಿರು ಅಮೋನಿಯಾ ಅಂತ. ಇದರ ರಾಸಾಯನಿಕ ಸಂಕೇತ ಎನ್ ಎಚ್ ತ್ರೀ ಅಂತ ಕರಿತೀವಿ. ಎನ್ ಅಂದರೆ ನೈಟ್ರೋಜನ್, ಎಚ್ ಅಂದರೆ ಹೈಡ್ರೋಜನ್. ಅಮೋನಿಯಾವನ್ನು ಹೆಬರ್ ಬಾಷ್ ಪ್ರಕ್ರಿಯೆಯ ಮೂಲಕ ಉತ್ಪಾದಿಸಲಾಗುತ್ತದೆ. ಇದು ಪ್ರೋಸೆಸ್, ಅದು ಅಮೋನಿಯಾ ಉತ್ಪಾದನೆ ಮಾಡುವ ಪ್ರೋಸೆಸ್ ಯಾವುದು ಅಂತ ಹೇಳಿದ್ರೆ ಹೆಬರ್ ಬಾಷ್ ಪ್ರೋಸೆಸ್ ಅಂತೇಳಿ. ಅಮೋನಿಯಾನೇ ಯಾಕೆ ಇಶ್ಯೂನಲ್ಲಿದೆ ಅಂತ ಹೇಳಿದ್ರೆ, ಭಾರತದಲ್ಲಿ ಬಳಕೆಯಾಗುತ್ತಿರುವ ಒಟ್ಟು ಅಮೋನಿಯಾದ ಶೇಕಡ ಎಂಬತ್ತಾರರಷ್ಟು ಆಮದಾಗುತ್ತಿದೆ. ಆಮದಾಗುವಂಥ ಅಮೋನಿಯಾವನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಶಿಥಿಲೀಕರಣ, ಗಣಿಗಾರಿಕೆ, ನೀರಿನ ಶುದ್ಧೀಕರಣ, ಪ್ಲಾಸ್ಟಿಕ್, ಬಣ್ಣದ ಉದ್ಯಮ, ಔಷಧ ತಯಾರಿಕೆ, ರಸಗೊಬ್ಬರಗಳಲ್ಲಿ ಬೇಕೇ ಬೇಕು. ಇದಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವು ಯಾವನ್ನೂ ನಾವು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ಇದು ಯಾಕೀಗ ಇಶ್ಯೂನಲ್ಲಿದೆ ಅಂತ ಹೇಳಿದ್ರೆ, ಒಂದು ಟನ್ ಅಮೋನಿಯಾ ಉತ್ಪಾದನೆಗೆ ನೂರ ಎಪ್ಪತ್ತೆಂಟು ಕೆ ಜಿ ಹೈಡ್ರೋಜನ್ ಬೇಕು. ಇದರಲ್ಲಿ ಎರಡು ಟನ್ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ, ಅಂದರೆ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಅಂದರೆ ಒಂದು ಟನ್ ಅಮೋನಿಯಾಗೆ ಎರಡು ಟನ್ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಎನ್ವಿರಾನ್ಮೆಂಟಿಗೆ. ಇದು ಮೋಸ್ಟ್ ಡೇಂಜರಸ್. ಅದೇ ಕಾರಣಕ್ಕೆ ಈಗ ಇದು ಚರ್ಚೆಯಲ್ಲಿರೋದು. ಎರಡು ಸಾವಿರದ ಐವತ್ತರ ವೇಳೆಗೆ ಶೂನ್ಯ ಇಂಗಾಲ ಉತ್ಸರ್ಜನೆ ಗುರಿ ಹೊಂದಲು ಸಹಾಯವಾಗಿರುವ ಅನಿಲ ಯಾವುದು ಅಂತ ಹೇಳಿದ್ರೆ ಅದು ಹಸಿರು ಅಮೋನಿಯಾ. ಮಾಮೂಲು ಅಮೋನಿಯಾಕ್ಕೂ ಈ ಗ್ರೀನ್ ಅಮೋನಿಯಾಕ್ಕೂ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ನೋಡಿ, ಅಮೋನಿಯಾ ಮತ್ತು ಗ್ರೀನ್ ಅಮೋನಿಯಾ ಎರಡಕ್ಕೂ ನಮಗೆ ಏನು ಬೇಕು ಅಂದರೆ ನೈಟ್ರೋಜನ್ ಬೇಕು, ಹೈಡ್ರೋಜನ್ನು ಬೇಕು. ಬಟ್ ಅಮೋನಿಯಾದಲ್ಲಿ ನಾವೇನು ಮಾಡ್ತೀವಿ, ಕಲ್ಲಿದ್ದಲು ಮತ್ತು ನೈಸರ್ಗಿಕ ಅನಿಲ ಬಳಸಿ ಅವೆರಡನ್ನು ಪ್ರಿಪೇರ್ ಮಾಡ್ಕೋತೀವಿ, ನೈಟ್ರೋಜನ್ನ ಹೈಡ್ರೋಜನ್ನ. ಬಟ್ ಹಸಿರು ಅಮೋನಿಯಾದಲ್ಲಿ ಹಾಗಾಗಲ್ಲ. ಹೈಡ್ರೋಜನನ್ನು ಸೌರ ಮತ್ತು ಪವನ ಶಕ್ತಿ ಬಳಸಿ ನೀರಿನ ವಿದ್ಯುತ್ ವಿಭಜನೆ ಅಂದರೆ ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ಸಿಂದ ನೈಟ್ರೋಜನ್ ಹೈಡ್ರೋಜನ್ನ ಪಡ್ಕೋತೀವಿ. ಅದಾದಮೇಲೆ ಅಮೋನಿಯಾ ಉತ್ಪಾದನೆಯಲ್ಲಿ ಮ್ಯಾಕ್ಸಿಮಮ್ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಬಟ್ ಗ್ರೀನ್ ಅಮೋನಿಯಾ ಉತ್ಪಾದನೆಯಲ್ಲಿ ತುಂಬ ಕಡಿಮೆ, ಅಂದರೆ ಝೀರೋ ಕಾರ್ಬನ್ ಡೈಆಕ್ಸೈಡ್ ಎನ್ವಿರಾನ್ಮೆಂಟಿಗೆ ರಿಲೀಸ್ ಆಗೋದು. ಅದೇ ಕಾರಣಕ್ಕೆ ಈಗ ಹಸಿರು ಅಮೋನಿಯಾ ತುಂಬ ಚರ್ಚೆಯಲ್ಲಿದೆ. ಹಾಗಾಗಿ ನಾವು ಹಸಿರು ಅಮೋನಿಯಾದ ಬಗ್ಗೆ ಈಗ ತಿಳ್ಕೋಬೇಕು. ಒಂದಷ್ಟು ಇಂಪಾರ್ಟೆಂಟ್ ಇದೆ ಇಲ್ಲಿ, ಏ ಅದು ಹೇಗೆ ಪ್ರಿಪೇರ್ ಆಗುತ್ತೆ, ಅದರಿಂದ ಯೂಸಸ್ ಏನು, ಅದೆಲ್ಲ ಈಗ ನೋಡ್ತಾ ಹೋಗೋಣ. ಪ್ರಶ್ನೆಗಳನ್ನು ಹೇಗೆ ಕೇಳ್ಬೋದು ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ. ಇಂಗಾಲದ ಹೊರಸೂಸುವಿಕೆಯ ನಿಯಂತ್ರಣದಲ್ಲಿ ಅನುಕೂಲವಾಗುವ ಅನಿಲ ಯಾವುದು? ಇನ್ನೊಂದು, ಶಾಖವರ್ಧಕ ಅನಿಲ ಉತ್ಸರ್ಜನೆಯನ್ನು ತಡೆಯಲು ಪರ್ಯಾಯವಾಗಿ ಉಪಯೋಗಿಸುವ ಅನಿಲ ಯಾವುದು? ಶೂನ್ಯ ಇಂಗಾಲ ಉತ್ಸರ್ಜನೆಯ ಗುರಿ ಸಾಧಿಸಲು ಉಪಯೋಗಿಸುವ ಅನಿಲ ಯಾವುದು ಅಂತ ಹೇಳಿದ್ರೆ ಅದು ಗ್ರೀನ್ ಅಮೋನಿಯಾ. ಈ ಗ್ರೀನ್ ಅಮೋನಿಯಾ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಹಾಗಾದರೆ ಈ ಗ್ರೀನ್ ಅಮೋನಿಯಾ ಬಗ್ಗೆ ಇದಕ್ಕೂ ಮುಂಚೆ ಇರುವಂಥ ಪ್ರಾಜೆಕ್ಟ್ಸ್ ಯಾವುದಿದೆ ನೋಡಿ. Green Nash green national hydrogen mission ಇದೆ, ಅಂದರೆ ನ್ಯಾಷನಲ್ ಹೈಡ್ರೋಜನ್ ಮಿಷನ್ ಅಂತೇಳಿ. ಅದು ಯಾವಾಗ ಲಾಂಚ್ ಆಯಿತು ಅಂತ ಹೇಳಿದ್ರೆ January four two thousand twenty ತ್ರೀಯಲ್ಲಿ. ಇದರ ಗುರಿ ಏನು ಅಂತ ಹೇಳಿದ್ರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಐವತ್ತು ಲಕ್ಷ ಟನ್ ಅಂದರೆ five million metric ton green hydrogen ಉತ್ಪಾದನೆ, ಹಾಗೂ ವಾರ್ಷಿಕ ಐವತ್ತು million metric ton carbon dioxide ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವುದು ಮತ್ತು ಒಂದು ಪಾಯಿಂಟ್ ಐದು ಕೋಟಿ ಟನ್ ಗ್ರೀನ್ ಅಮೋನಿಯಾ ಉತ್ಪಾದನೆ ಮಾಡುವ ಗುರಿಯನ್ನು ಹೊಂದಿದೆ. ಈ ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ಸಲ್ಲಿ ಪಡೆಯುವಂತಹ ಹೈಡ್ರೋಜನ್ನನ್ನು ನಾವು ಗ್ರೀನ್ ಅಮೋನಿಯಾ ಉತ್ಪಾದನೆಗೆ ಉಪಯೋಗಿಸ್ತೀವಿ. ಹಾಗಾದರೆ ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ಗೆ ಯೂಸ್ ಮಾಡುವಂಥ ಕರೆಂಟ್ ಎಲ್ಲಿಂದ ಬರುತ್ತೆ ಅಂದರೆ ಸೋಲಾರು ಮತ್ತು ವಿಂಡ್ ಎನರ್ಜಿಯಿಂದ ಕರೆಂಟನ್ನು ಉಪಯೋಗಿಸ್ತೀವಿ. ಅದಕ್ಕೆ ನಾವು ಈ ಈ ಹೈಡ್ರೋಜನ್ನಿಗೆ ನಾವು ಗ್ರೀನ್ ಹೈಡ್ರೋಜನ್ ಅಂತಲೂ ಕರಿತೀವಿ. ಈ ಹೈಡ್ರೋಜನನ್ನು ದ್ರವೀಕರಿಸಲು ಹೈ ಪ್ರೆಷರು ಮತ್ತು ಕಡಿಮೆ ಟೆಂಪರೇಚರ್ ಅಂದರೆ ಮೈನಸ್ ಟು ಫಿಫ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಶೇಖರಿಸ್ತೀವಿ. ಗ್ರೀನ್ ಅಮೋನಿಯಾವನ್ನು ಮೈನಸ್ ತರ್ಟಿ ತ್ರೀ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನಾರ್ಮಲ್ ಪ್ರೆಷರಲ್ಲಿ ಶೇಖರಿಸ್ತೀವಿ. ಹೆಬರ್ ಬಾಷ್ ಪ್ರಕ್ರಿಯೆಯಲ್ಲಿ ಗ್ರೀನ್ ಅಮೋನಿಯಾ ಉತ್ಪಾದನೆ ಆಗುತ್ತೆ. ಅಮೋನಿಯಾದ ಲಕ್ಷಣ ಹೇಗೆ ಅಂತ ಹೇಳಿದ್ರೆ ಅದು ವಿಷಕಾರಿ ಅನಿಲ, ಬಣ್ಣರಹಿತ ಅನಿಲ, ದಹಿಸಿದಾಗ ನೈಟ್ರೋಜನ್ ಮತ್ತು ನೀರಾವಿಯನ್ನು ಬಿಡುಗಡೆ ಮಾಡುತ್ತದೆ. ಕೊನೆಯದಾಗಿ ಇಂಗಾಲದ ಹೊರಸೂಸುವಿಕೆಯನ್ನು ತಡೆಯಲು ಭವಿಷ್ಯದ ಇಂಧನ ಯಾವುದು ಅಂತ ಕೇಳಿದ್ರೆ ಅದು green ammonia N H three ಅಂತೇಳಿ ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಇದರಲ್ಲಿ ಬರುವಂಥ ಸುಮಾರು ಮುಖ್ಯವಾಗಿರುವಂಥ ವಿಷಯಗಳನ್ನೆಲ್ಲ ಹೇಳಿದ್ದೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬ ಇಂಪಾರ್ಟೆಂಟು. ಸೊ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.